ನೀವು ಎಂದಾದರೂ ಯೋಚಿಸಿದ್ದೀರಾ, ಆಕಾಶದಲ್ಲಿ ಹೆಚ್ಚು ಬೆಳಕಿನ ಗ್ಯಾಲಕ್ಸಿಗಳು ಕೇವಲ ನಕ್ಷತ್ರಗಳ ಕಿರಣವಲ್ಲ, ಬಹುಶಃ ಅನೇಕ ನಾಗರಿಕತೆಗಳ ಧ್ವನಿಯೂ ಆಗಿರಬಹುದು ಎಂದು? ಇತ್ತೀಚಿನ ಅಧ್ಯಯನವು ಹೇಳುತ್ತದೆ, ಬಲವಾದ ರೇಡಿಯೋ ತರಂಗಗಳನ್ನು ಬಿಡುವ ಕೆಲವು ಗ್ಯಾಲಕ್ಸಿಗಳು ಅನೇಕ ಅತಿ ಅಭಿವೃದ್ಧಿ ಹೊಂದಿದ ಜೀವಿಗಳ ಮನೆಗಳಾಗಿರಬಹುದು. ಬ್ರೇಕ್‌ಥ್ರೂ ಲಿಸನ್‌ನ ಖಗೋಳ ವಿಜ್ಞಾನಿ brian lacki ಹೊಸ ದೃಷ್ಟಿಕೋನ ನೀಡಿದರು. ಒಬ್ಬ ಏಲಿಯನ್ಗಳ ಸಿಗ್ನಲ್ ಹುಡುಕುವುದಕ್ಕಿಂತ ಒಟ್ಟಾಗಿ ಮಾತನಾಡುತ್ತಿರುವ ಲಕ್ಷಾಂತರ ನಾಗರಿಕತೆಗಳ ರೇಡಿಯೋ ಬೆಳಕನ್ನೇ ಹುಡುಕಿದರೆ ಹೇಗಿರುತ್ತದೆ? ಗ್ಯಾಲಕ್ಸಿಗಳು ಸಹಜವಾಗಿಯೇ ರೇಡಿಯೋ ತರಂಗಗಳನ್ನು ಬಿಡುತ್ತವೆ. ಬ್ಲ್ಯಾಕ್ ಹೋಲ್ಗಳು, ಸೂಪರ್ನೋವಾ ಸ್ಫೋಟಗಳು, ಹೊಸ ನಕ್ಷತ್ರಗಳ ಹುಟ್ಟು. ಆದರೆ ಅನೇಕ ಜೀವಿಗಳು ತಮ್ಮ ರೇಡಿಯೋ ಸಂದೇಶಗಳನ್ನು ಕಳುಹಿಸುತ್ತಿದ್ದರೆ ಅವುಗಳ ಒಟ್ಟು ಬೆಳಕು ಆ ಗ್ಯಾಲಾಕ್ಸಿಯನ್ನು ಸ್ವಲ್ಪ ಹೆಚ್ಚು ಪ್ರಕಾಶಮಾನವಾಗಿಸುತ್ತಿತ್ತು. ಅವರು ಸಾವಿರಾರು ಗ್ಯಾಲಾಕ್ಸಿಗಳ ನಿಜವಾದ ರೇಡಿಯೋ ಡೇಟಾವನ್ನು ಪರಿಶೀಲಿಸಿದರು ಮತ್ತು ಹೆಚ್ಚುವರಿ ಬೆಳಕಿನ ಯಾವ ಗುರುತು ಕೂಡ ಕಾಣಿಸಲಿಲ್ಲ. ಅದರರ್ಥ ಏನು ಗೊತ್ತಾ? ಸಂಪೂರ್ಣ ಗ್ಯಾಲಾಕ್ಸಿ ಮಟ್ಟದಲ್ಲಿ ಪ್ರಸಾರ ಮಾಡುವ ನಾಗರಿಕತೆಗಳು ಅತಿ ವಿರಳ. ಬಹುಶಃ 1 ಲಕ್ಷ ಗ್ಯಾಲಾಕ್ಸಿಗಳಲ್ಲಿ ಒಂದೇ ಇರಬಹುದು. ಆದರೆ ಅದು ಯಾರೂ ಇಲ್ಲ ಎಂಬುದಕ್ಕೆ ಸಾಬೀತು ಅಲ್ಲ. ಬಹುಶಃ ಅವರು ಈಗ ರೇಡಿಯೋ ಬಳಸದಿರಬಹುದು. ಅವರು ಲೇಸರ್, ನ್ಯೂಟ್ರಿನೋ ಅಥವಾ ನಮಗೆ ಗೊತ್ತಿಲ್ಲದ ತಂತ್ರಜ್ಞಾನಗಳಲ್ಲಿ ಮಾತನಾಡುತ್ತಿರಬಹುದು. ಹೀಗಾಗಿ ವಿಶ್ವ ರೇಡಿಯೋದಲ್ಲಿ ನಿಶ್ಶಬ್ದವಾಗಿದೆಯಂತೆ ಕಾಣುತ್ತದೆ. ಆದರೆ ಅದು ಖಾಲಿ ಇರಬೇಕೆಂದು ಅರ್ಥವಲ್ಲ. ಬಹುಶಃ ಅದು ನಾವು ಇನ್ನೂ ಅರಿಯದ ಭಾಷೆಯಲ್ಲಿ ಗುಸುಮುಸಿಸುತ್ತಿರಬಹುದು. ಹೀಗಾದರೆ ಹೇಳಿ, ಗ್ಯಾಲಕ್ಸಿಗಳು ನಿಜವಾಗಿಯೂ ನಿಶ್ಶಬ್ದವಾ ಅಥವಾ ಅವರು ನಮ್ಮಿಗಿಂತ ಮುಂಚಿತವಾಗಿ ಬೇರೆ ತಂತ್ರಜ್ಞಾನಕ್ಕೆ ಹೋಗಿಬಿಟ್ಟರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್‌ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನೋಡೋಣ, ಏಲಿಯನ್ಗಳು ರೇಡಿಯೋ ಬಿಟ್ಟಿದ್ದರೆ ಅವರು ಯಾವ ಮಾರ್ಗದಿಂದ ನಕ್ಷತ್ರಗಳ ನಡುವೆ ಮಾತನಾಡುತ್ತಿರಬಹುದು?